ಮೀಸಲಾತಿ ಐಕ್ಯ ಗೀತೆ. ಈ ಗೀತೆಯನ್ನು ರಚಿಸಿದಂಥವರು ಹೋರಾಟಗಾರರಾಗಿರುವ ಹಾಗೂ ಕವಿಗಳಾಗಿರುವಂಥ ಆರ್ ಮಾನ್ಸೈನವರು. ಕಳೆದ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಈ ಒಂದು ಹಾಡನ್ನು ರಚಿಸಲಾಗಿದೆ. ರಾಯಚೂರು ಐತಿಹಾಸಿಕ ಸಮಾವೇಶಕ್ಕೆ ಈ ಹಾಡನ್ನು ಕೊಡುಗೆ ಆರ್ ಮಾನಸೈವರು ನೀಡಿದ್ದಾರೆ. ಹಾಡನ್ನು ಕೇಳಿ. ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಓದಿರೋ, ಅರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ರಾಗಕ್ಕೆ ಸ್ವರವಾಗಿ ಸಾಗಿ ಮುಂದೆ ಬನ್ನಿರೋ ಒಲೆ ಮಾದಿಗಣ್ಣರೇ. ತಾಳಕ್ಕೆ ಲಯವಾಗಿ ತಕದಿಮಿತ ಎನ್ನಿರೋ ಒಲೆ ಮಾದಿಗಣ್ಣರೇ. ಮಿಂಚಿನೊಡನೆ ಸಂಚರಿಸಿ ಸಿಡಿಲಾಗಿ ಸಿಡಿಯಿರೋ ಒಲೆ ಮಾದಿಗಣ್ಣರೇ. ವಂಚಕರ ಸಂಚುಗಳನ್ನು ಇಂಚು ಇಂಚು ಅರಿಯಿರೋ ಒಲೆ ಮಾದಿಗಣ್ಣರೇ. ದಗಲು ಬಾಜಿ ಧರ್ಮಗಳ ಬಣ್ಣ ಬಯಲು ಮಾಡಿರೋ, ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಓದಿರೋ, ಅರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಸಸ್ಯಾಹಾರಿ ತೋಳಗಳ ದೋಸ್ತಿ ಮಾಡಬೇಡಿರೋ ಒಲೆ ಮಾದಿಗಣ್ಣರೇ. ಮಾಂಸಾಹಾರಿ ಮಲ್ಲಿಗೆಯನ್ನು ಮರೆತು ಮುಡಿಯಬೇಡಿರೋ ಒಲೆ ಮಾದಿಗಣ್ಣರೇ. ಸಾವಿರಾರು ವರ್ಷಗಳ ಸಂಕಟಗಳು ನಮ್ಮವೋ ಒಲೆ ಮಾದಿಗಣ್ಣರೇ. ಆಕಾದಷ್ಟಾದ ಅಗಲ ಅವಮಾನ ನಮ್ಮದು ಒಲೆ ಮಾದಿಗಣ್ಣರೇ. ನೂರಾರು ವರ್ಷಗಳ ಹೋರಾಟ ನಮ್ಮದು ಒಲೆ ಮಾದಿಗಣ್ಣರೇ. ಇಂದು ಗುರಿ ಗಾಂಧಿಗಿರಿ ಒಂದೆಯಾಗಿ ನಿಂತಿತೋ ಒಲೆ ಮಾದಿಗಣ್ಣರೇ. ಅಂಗಳದಷ್ಟವಕಾಶ ಅಂಗೈಯಾಗಿ ನಿಂತಿತೋ, ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಹೋದಿರೋ, ಹರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಆನೆಯಂತ ಅಕ್ಕು ನಮದು ಅಡಿಕೆಯಷ್ಟಾಯಿತೋ ಒಲೆ ಮಾದಿಗಣ್ಣರೇ. ಕೈಗೆ ಬಂದ ತುತ್ತು ಬಾಯಿಗೆ ಬರದಾಯಿತೋ ಒಲೆ ಮಾದಿಗಣ್ಣರೇ. ನಮ್ಮ ಪಾಲಿನ ಮೀಸಲಾತಿ ನಮಗಿಲ್ಲದಾಯಿತೋ ಒಲೆ ಮಾದಿಗಣ್ಣರೇ. ಕೈಗೆ ಕೆಸರಾದರೂ ಬಾಯಿಗೆ ಮೊಸರಿಲ್ಲವೋ ಒಲೆ ಮಾದಿಗಣ್ಣರೇ. ನಾಯಿ ನರಿ ತಿಂದ ಮೇಲೆ ನಮಗೆ ಎಂಜಲುಳಿಯಿತೋ, ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಓದಿರೋ, ಅರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ.
ವಿದ್ಯೆಗಾಗಿ ಹುದ್ದೆಗಾಗಿ ಮೀಸಲಾತಿ ಎಂದರೋ ಒಲೆ ಮಾದಿಗಣ್ಣರೇ. ಇಬ್ಬರ ಪಾಲಿನಲ್ಲಿ ಮತ್ತಿಬ್ಬರು ಬಂದರೋ ಒಲೆ ಮಾದಿಗಣ್ಣರೇ. ಮತ್ತೊಬ್ಬರ ಹೆಸರಿನಲ್ಲಿ ಮಗದೊಬ್ಬರು ಬಂದರೋ ಒಲೆ ಮಾದಿಗಣ್ಣರೇ. ಅಸ್ಪೃಶ್ಯರಲ್ಲದವರು ಅಧಿಕಾರ ಹಿಡಿದರೋ ಒಲೆ ಮಾದಿಗಣ್ಣರೇ. ಅಸ್ಪೃಶ್ಯರಲ್ಲದವರು ಅಧಿಕಾರ ಹಿಡಿದರೋ ಒಲೆ ಮಾದಿಗಣ್ಣರೇ. I A S I P S ಮಂತ್ರಿ ಮಾನ್ಯರಾದರು ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಹೋದಿರೋ. ಹರಿತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರಿತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಆಚಾರ್ಯರು ಐನೋರು ಅಪ್ಪನವರು ಬಂದರೋ ಒಲೆ ಮಾದಿಗಣ್ಣರೇ. ಮೂರು ಜಾತಿ ಜಾಗದಲ್ಲಿ ನೂರು ಜಾತಿ ತಂದರೋ ಒಲೆ ಮಾದಿಗಣ್ಣರೇ. ಹೋರಾಟಕ್ಕೆ ಬರದವರು ಊಟಕ್ಕೆ ಮುಂದೆ ಕುಂತರೋ ಒಲೆ ಮಾದಿಗಣ್ಣರೇ. ಹೋರಾಟಕ್ಕೆ ಬರದವರು ಊಟಕ್ಕೆ ಮುಂದೆ ಕುಂತರೋ ಒಲೆ ಮಾದಿಗಣ್ಣರೇ. ಅಂಬೇಡ್ಕರ್ ನಂಬದವರು ಅಸಲಿ ಮಾಲು ತಿಂದರೋ ಒಲೆ ಮಾದಿಗಣ್ಣರೇ. ಅಂಬೇಡ್ಕರ್ ನಂಬದವರು ಅಸಲಿ ಮಾಲು ತಿಂದರೋ ಒಲೆ ಮಾದಿಗಣ್ಣರೇ. ಉಂಡ ಮನೆಯ ಜಂತಿ ಎಣಿಸಿ ಆಧುನಿಕ ಮನುವಾದರು ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಹೋದಿರೋ. ಹರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಅಧಿಕಾರ ಕಂಡುಂಡ ದಲಿತ ದಣಿಗಳೆಲ್ಲರೋ ಒಲೆ ಮಾದಿಗಣ್ಣರೇ. ಮಾರಮ್ಮನ ಮರೆತವರು ಮಂತ್ರಾಲಯಕ್ಕೋದರೋ ಒಲೆ ಮಾದಿಗಣ್ಣರೇ. ತಿಕ್ಕಯ್ಯನ ತಳ್ಳಿಯವರು ತಿರುಪತಿ ದಾರಿಡಿದರೋ ಒಲೆ ಮಾದಿಗಣ್ಣರೇ. ತಿಕ್ಕಯ್ಯನ ತಳ್ಳಿಯವರು ತಿರುಪತಿ ದಾರಿಡಿದರು ಒಲೆ ಮಾದಿಗಣ್ಣರೇ. ಸೀಟಿಗಾಗಿ ಓಟಿಗಾಗಿ ಸಿಗ್ಗಿಲ್ಲದೆ ನಿಂತರೋ ಒಲೆ ಮಾದಿಗಣ್ಣರೇ. ಸೀಟಿಗಾಗಿ ಓಟಿಗಾಗಿ ಸಿಗ್ಗಿಲ್ಲದೆ ನಿಂತರೋ ಒಲೆ ಮಾದಿಗಣ್ಣರೇ. ಪೇಜವರ ಪಾದ ತೊಳೆದು ದೀನ ದಯಾಳೆಂದರು ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಓದಿರೋ. ಹರತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಹರತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಎಡಗೈಗೆ ಆರಾಗಲಿ ಬಲಗೈಗೆ ಐದಾಗಲಿ ಒಲೆ ಮಾದಿಗಣ್ಣರೇ. ಒಬ್ಬಂಟಿಗೆ ಒಂದಾಗಲಿ ಇತರರಿಗೆ ಮೂರಾಗಲಿ ಒಲೆ ಮಾದಿಗಣ್ಣರೇ.
ಸದಾಶಿವ ಆಯೋಗದ ವರದಿ ಜಾರಿಯಾಗಲಿ ಒಲೆ ಮಾದಿಗಣ್ಣರೇ, ನಾಗಮೋಹನ್ ದಾಸ್ ವರದಿ ಈಗ ಜಾರಿಯಾಗಲಿ ಒಲೆ ಮಾದಿಗಣ್ಣರೇ. ಸಮಪಾಲು ಸಮಬಾಳು ಸಮನಾಗಿ ಅಂಚಲಿ ಒಲೆ ಮಾದಿಗಣ್ಣರೇ. ಹದಿನೈದು ಸಿಗುವವರೆಗೆ ಜಂಗು ಮುಂದುವರಿಯಲಿ, ಒಂದೆಯಾಗಿ ನಿಲ್ಲದೆ ಚಿಂದಿಯಾಗಿ ಓದಿರೋ, ಅರೆತು ಬೆರೆತು ಹೋರಾಡಿ ಮೀಸಲಾತಿ ಪಡೆಯಿರೋ ಒಲೆ ಮಾದಿಗಣ್ಣರೇ. ಅರೆತು ಬೆರೆತು ಕಟ್ಟ ಕಡೆಗೆ ಜಾತಿ ನಾಶ ಮಾಡಿರೋ ಒಲೆ ಮಾದಿಗಣ್ಣರೇ. ಅರೆತು ಬೆರೆತು ಹೋರಾಡಿ ಅರೆತು ಬೆರೆತು ಕಟ್ಟ ಕಡೆಗೆ ಜಾತಿ ನಾಶ ಮಾಡಿರೋ ಒಲೆ ಮಾದಿಗಣ್ಣರೇ. ಜೈ ಭೀಮ್, ಲಾಲ್ ಸಲಾಂ.